ಹೌ ಟು ಓವರ್ಕಮ್ ಲೇಝಿನೆಸ್ ಇನ್ ಮೈಂಡ್ಸೆಟ್ ಉದ್ದೇಶವನ್ನು ನಿರ್ಧರಿಸಿ ಸೆಟ್ ಎ ಗೋಲ್ ಹ್ಯಾವ್ ಎ ಕ್ಲಿಯರ್ ಆಬ್ಜೆಕ್ಟಿವ್ ಆರ್ ಗೋಲ್ ಮೈಂಡ್ ನಾವು ನಮ್ಮ ಮೈಂಡ್ನಲ್ಲಿ ಒಂದು ಗುರಿಯನ್ನು ನಿರ್ಧರಿಸಿಕೊಳ್ಳಬೇಕು ನೋವಿಂಗ್ ವಾಟ್ ಯು ವಾಂಟ್ ಟು ಅಚೀವ್ ಹೆಲ್ಪ್ಸ್ ಟು ಹೆಲ್ಪ್ಸ್ ಯು ಸ್ಟೇ ಮೋಟಿವೇಟ್ ಟಾಸ್ಕ್ ಇನ್ ಟು ಸ್ಮಾಲರ್ ಪಾರ್ಟ್ಸ್ ಆ್ಯಂಡ್ ಟೇಕ್ ಸ್ಮಾಲ್ ಟೆಪ್ಸ್ ಟುವರ್ಡ್ ಕಂಪ್ಲೀಟಿಂಗ್ ದೆಮ್ ನಾವು ಯಾವುದು ಸಾಧ್ಯವೋ ನಮಗೆ ಕೆಲಸ ಮಾಡಲು ಯಾವುದು ಸಾಧ್ಯವೋ ಅದನ್ನು ನಿರ್ಧರಿಸಿಕೊಳ್ಳಬೇಕು ಅದನ್ನು ಸಣ್ಣ ಸಣ್ಣ ಭಾಗಗಳಾಗಿ ವಿಂಗಡಿಸಿಕೊಂಡು ಅವುಗಳನ್ನು ಕಂಪ್ಲೀಟ್ ಮಾಡಬೇಕು ಬಿಲೀವ್ ಇನ್ ಎಬಿಲಿಟ್ ಯುವರ್ ಅಬಿಲಿಟಿ ಟು ಸಕ್ಸೀಡ್ ನಮಗೆ ನಂಬಿಕೆ ಬೇಕು ಕೆಲಸವನ್ನು ಸಕ್ಸೀಡ್ ಮಾಡಲು ಸಮಯ ನಿರ್ವಹಣೆ ಟೈಮ್ ಮ್ಯಾನೇಜ್ಮೆಂಟ್ ಮ್ಯಾನೇಜ್ ಯುವರ್ ಟೈಮ್ ಎಫೆಕ್ಟಿವ್ಲಿ ಸೆಟ್ ಡೈಲಿ ಶೆಡ್ಯೂಲ್ ಆ್ಯಂಡ್ ಸ್ಟಿಕ್ ಟು ಇಟ್ ಅವಾಯ್ಡ್ ಡಿಸ್ಟ್ರಾಕ್ಷನ್ಸ್ ಆ್ಯಂಡ್ ಮೇಕ್ ಟೈಮ್ ಫಾರ್ ಇಂಪಾರ್ಟೆಂಟ್ ಟಾಸ್ಕ್ಸ್ ನಾವು ಮ್ಯಾನೇಜ್ ಮಾಡಬೇಕು ಟೈಮನ್ನು ಶೆಡ್ಯೂಲ್ ಮಾಡ್ಕೋಬೇಕು ಡೈಲಿ ಅದನ್ನು ಮ್ಯಾನೇಜ್ ಮಾಡಬೇಕು ಅವಾಯ್ಡ್ ಡಿಸ್ಟ್ರ್ಯಾಕ್ಷನ್ ಅಂಡ್ ಮೇಕ್ ಟೈಮ್ ಫಾರ್ ಟಾಸ್ಕನ್ನು ಇಂಪಾರ್ಟೆಂಟ್ ಟಾಸ್ಕನ್ನು ಮ್ಯಾನೇಜ್ ಮಾಡಿ ಕಂಪ್ಲೀಟ್ ಮಾಡಬೇಕು ನಿರಾಸೆಗೆ ಒಳಪಡುವುದನ್ನು ತಪ್ಪಿಸಿ ಡು ನಾಟ್ ಪುಟ್ ಆಫ್ ಟಾಸ್ಕ್ ಫಾರ್ ಲೇಟರ್ ಕಂಪ್ಲೀಟಿಂಗ್ ಟಾಸ್ಕ್ ಆನ್ ಟೈಮ್ ವಿಲ್ ಬಿ ರೆಡ್ಯೂಸ್ ದಿ ಫೀಲಿಂಗ್ ಆಫ್ ಬರ್ಡನ್ ಆ್ಯಂಡ್ ಇನ್ಕ್ರೀಸ್ ಪ್ರೊಡಕ್ಟಿವಿಟಿ ನಮಗೆ ಕೊಟ್ಟಿರುವ ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡಬೇಕು ಆನ್ ಟೈಮ್ಗೆ ಲೇಟ್ ಮಾಡಿದರೆ ಬರ್ಡನ್ ಆಗುತ್ತೆ ಅಂದರೆ ನಮಗೆ ಇನ್ಕ್ರೀಸ್ ಪ್ರೊಡಕ್ಟಿವಿಟಿ ಆಗುತ್ತೆ ಆದ್ದರಿಂದ ನಿರಾಸೆಗೆ ಒಳಪಡುವುದನ್ನು ತಪ್ಪಿಸಿ उत्तेजक परिसर मोटिवेटिंग एनविन सरउंड वर्सल विथ पॉजिटिव मोटिवेटिंग पीपल और क्रिएट वर्क एनविन दट एनक्रेजस् प्रोडक्टिविटी वैयक्तिक अभ्यास रेगुलर एक्सरसाइज हेलि ईटिंग एंड गेटिंग एनफ स्ी कैन एन्रेजिंग यू एंड हेल्प प्रड्यूज लेजी హోరాట హోరాటమా మనోభావ ఎ ఫిట్టింగ్ మైండ్ సెట్ క్యాల్క్యులేటివ్ ఏ మైండ్ సెట్ దట్ ఈస్ విల్లింగ్ టు ఫేస్ చాలెంజస్ హెడ్ ఆన్ అండ్ నాట్ గీవ్ ఇన్ టు లేజినెస్ అన్న నమ్మ మైండ్సెట్ ఛాలెంజెస్ చాలెంజన ఫేస్ మాకు ಇದರಿಂದ ಇಂದ ಹೊರಗೆ ಬರಬಹುದು ಇವು ಹೇಗೆ ಹೊರ ಬರಬಹುದು ಎನ್ನುವುದಕ್ಕೆ ಕಾರಣಗಳು ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಆ್ಯಂಡ್ ಕಾಮೆಂಟ್ ಮಾಡಿ ಪ್ಲೀಸ್ Take me back to that time and one good friend was in my life California seems so Made my best